ಓಂ ಶಾಂತಿ. ಮುರಳಿಯ ದಿನಾಂಕ 14/9/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 18/1/2007. ಬಾಬಾ ತಿಳಿಸುತ್ತಾರೆ, ಈಗ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಮಾಸ್ಟರ್ ಮುಕ್ತಿದಾತರಾಗಿ ಎಲ್ಲರಿಗೂ ಮುಕ್ತಿ ಕೊಡಿಸಲು ನಿಮಿತ್ತರಾಗಿರಿ. ಇಂದು ಸ್ನೇಹ ಸಾಗರ ಬಾಪ್ದಾದ ನಾಲ್ಕು ಕಡೆಯ ಸ್ನೇಹಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಎರಡು ಪ್ರಕಾರದ ಮಕ್ಕಳನ್ನು ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಒಂದು ಪ್ರಕಾರದವರು ಲವಲೀನ ಮಕ್ಕಳು, ಮತ್ತೊಂದು ಪ್ರಕಾರದವರು ಲವ್ಲಿ ಮಕ್ಕಳು. ಎರಡು ಪ್ರಕಾರದ ಮಕ್ಕಳ ಸ್ನೇಹದ ಅಲೆಗಳು ಬಾಬ್ದಾದರವರ ಬಳಿ ಅಮೃತ ವೇಳೆಗಿಂತಲೂ ಮೊದಲೇ ತಲುಪುತ್ತಿವೆ. ಪ್ರತಿಯೊಬ್ಬ ಮಗುವಿನ ಹೃದಯದಿಂದ ಆಟೋಮೆಟಿಕಲಿ ಈ ಹಾಡು ಭಜಿಸುತ್ತಿದೆ, ನನ್ನ ಬಾಬಾ. ಬಾಬ್ದಾದರವರ ಹೃದಯದಿಂದಲೂ ಇದೇ ಹಾಡು ಬರುತ್ತಿದೆ, ನನ್ನ ಮಕ್ಕಳೇ, ಮುದ್ದು ಮಕ್ಕಳೇ, ಬಾಬ್ದಾದರವರ ಕಿರೀಟಧಾರಿ ಮಕ್ಕಳೇ. ಇಂದು ಸ್ಮೃತಿ ದಿವಸದ ಕಾರಣ ಎಲ್ಲರ ಮನಸ್ಸಿನಲ್ಲಿ ಸ್ನೇಹದ ಅಲೆಗಳು ಜಾಸ್ತಿ ಇವೆ. ಅನೇಕ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಬ್ದಾದರವರ ಕೊರಳಿನಲ್ಲಿ ಪೋಣಿಸಲ್ಪಡುತ್ತಿವೆ. ತಂದೆಯೂ ಸಹ ತನ್ನ ಸ್ನೇಹಿ ಬಾಹುಗಳ ಮಾಲೆಯನ್ನು ಮಕ್ಕಳಿಗೆ ಹಾಕುತ್ತಿದ್ದಾರೆ. ಬೇಹದ್ದಿನ ಬಾಬ್ದಾದರವರ ಬೇಹದ್ದಿನ ಬಾಹುಗಳಲ್ಲಿ ಸಮಾವೇಶವಾಗಿದ್ದೀರಾ. ಇಂದು ಎಲ್ಲರೂ ವಿಶೇಷವಾಗಿ ಸ್ನೇಹದ ವಿಮಾನದಲ್ಲಿ ತಲುಪಿದ್ದೀರಾ ಮತ್ತು ದೂರ ದೂರದಿಂದಲೂ ಮನಸ್ಸಿನ ವಿಮಾನದಲ್ಲಿ ಅವ್ಯಕ್ತ ರೂಪದಿಂದ ಫರಿಷ್ಠಗಳ ರೂಪದಿಂದ ತಲುಪಿದ್ದೀರಾ. ಎಲ್ಲ ಮಕ್ಕಳಿಗೆ ಬಾಪ್ದಾದ ಇಂದು ಸ್ಮೃತಿ ದಿವಸದಿಂದ ಸಮರ್ಥ ದಿವಸದ ಪದಮ ಪದಮ ಗುಣದಷ್ಟು ನೆನಪನ್ನು ಕೊಡುತ್ತಿದ್ದಾರೆ. ಈ ದಿನ ಎಷ್ಟು ಸ್ಮೃತಿಗಳನ್ನು ಕೊಡಿಸುತ್ತೆ ಮತ್ತು ಪ್ರತಿ ಸ್ಮೃತಿ ಸೆಕೆಂಡಿನಲ್ಲಿ ಸಮರ್ಥರನ್ನಾಗಿ ಮಾಡುತ್ತದೆ. ಸ್ಮೃತಿಗಳಲ್ಲಿಷ್ಟು ಸೆಕೆಂಡಿನಲ್ಲಿ ಸ್ಮೃತಿಯಲ್ಲಿ ಬರುತ್ತೆ ಅಲ್ವಾ? ಸ್ಮೃತಿ ಸನ್ಮುಖದಲ್ಲಿ ಬರುತ್ತಿದ್ದಂತೆಯೇ ಸಮರ್ಥತೆಯ ನಶೆ ಏರುತ್ತದೆ. ಮೊಟ್ಟ ಮೊದಲು ಸ್ಮೃತಿ ನೆನಪಿದೆಯಾ? ಮೊಟ್ಟ ಮೊದಲ ಸ್ಮೃತಿ ಯಾವುದು ನೆನಪಿದೆಯಾ? ಯಾವಾಗ ತಂದೆಗೆ ಮಕ್ಕಳಾದಿರಿ ಆಗ ತಂದೆ ಯಾವ ಸ್ಮೃತಿ ಕೊಡಿಸಿದರು?
ತಾವು ಕಲ್ಪದ ಮೊದಲಿನ ಭಾಗ್ಯವಂತ ಆತ್ಮಗಳಾಗಿದ್ದೀರಾ. ನೆನಪು ಮಾಡಿಕೊಳ್ಳಿ, ಈ ಮೊದಲ ಸ್ಮೃತಿಯಿಂದ ಯಾವ ಪರಿವರ್ತನೆ ಬಂದಿತು? ಆತ್ಮ ಅಭಿಮಾನಿ ಆಗುವುದರಿಂದ ಪರಮಾತ್ಮ ತಂದೆಯ ಸ್ನೇಹದ ನಶೆ ಏರಿತು. ಯಾಕೆ ನಶೆ ಏರಿತು? ಹೃದಯದಿಂದ ಮೊದಲ ಸ್ನೇಹದ ಶಬ್ದ ಯಾವುದು ಬಂತು? ನನ್ನ ಮಧುರ ಬಾಬಾ, ಈ ಶಬ್ದ ಬಂತು. ಮತ್ತು ಈ ಒಂದು ಗೋಲ್ಡನ್ ಶಬ್ದ ಬರುತ್ತಿದ್ದಂತೆಯೇ ನಶೆ ಏನೇರ್ತು? ಪೂರ್ತಿ ಪರಮಾತ್ಮನ ಪ್ರಾಪ್ತಿಗಳು ನನ್ನ ಬಾಬಾ ಅಂತ ಹೇಳುವುದರಿಂದ, ತಿಳಿದುಕೊಳ್ಳುವುದರಿಂದ, ಒಪ್ಪಿಕೊಳ್ಳುವುದರಿಂದ ನಿಮ್ಮ ಪ್ರಾಪ್ತಿಗಳಾಯಿತು. ಅನುಭವ ಇದೆ ಅಲ್ವಾ? ನನ್ನ ಬಾಬಾ ಅಂತ ಹೇಳುವುದರಿಂದ ಎಷ್ಟು ಪ್ರಾಪ್ತಿಗಳು ನಿಮ್ಮದಾಗೋಯಿತು. ಎಲ್ಲಿ ಪ್ರಾಪ್ತಿಗಳಿರುತ್ತೆ ಅಲ್ಲಿ ನೆನಪು ಮಾಡಬೇಕಾಗಿ ಬರುವುದಿಲ್ಲ. ಆದರೆ ಸ್ವತಃವಾಗಿ ನೆನಪಿರುತ್ತದೆ, ಸಹಜವಾಗಿ ನೆನಪು ಬರುತ್ತದೆ. ಏಕೆಂದರೆ ನನ್ನದಾಯಿತು ಅಲ್ವಾ? ತಂದೆಯ ಖಜಾನೆ ನನ್ನದಾಯಿತು. ಈ ನನ್ನತನ ನೆನಪು ಮಾಡಬೇಕಾಗಿಲ್ಲ, ನೆನಪು ಇದ್ದೇ ಇರುತ್ತದೆ. ನನ್ನದು ಎಂಬುದನ್ನು ಮರೆಯುವುದು ಕಷ್ಟವಾಗುತ್ತೆ, ನೆನಪು ಮಾಡುವುದು ಕಷ್ಟ ಆಗುವುದಿಲ್ಲ. ಹೇಗೆ ಅನುಭವವಿದೆ, ನನ್ನ ಶರೀರ ಇದು ಮರೆಯತ್ತಾ? ಮರೆಸ್ಬೇಕಾಗತ್ತಾ? ಮರೆಸ್ಬೇಕಾಗತ್ತೆ. ಯಾಕೆ? ನನ್ನದಲ್ವ? ಎಲ್ಲಿ ನನ್ನತನ ಇರುತ್ತೆ ಅಲ್ಲಿ ಸಹಜವಾಗಿ ನನ್ನದು ನೆನಪು ಬಂದ್ಬಿಡತ್ತೆ. ಅಂದಾಗ ಸ್ಮೃತಿಯೇ ಸಮರ್ಥ ಆತ್ಮನನ್ನಾಗಿ ಮಾಡಿದೆ. ಒಂದು ಶಬ್ದ ನನ್ನ ಬಾಬಾ, ಭಾಗ್ಯವಿಧಾತ ತಂದೆ ಅಕೂಟ ಖಜಾನೆಗಳಿಗೆ ದಾತರನ್ನಾಗಿ ನಮ್ಮನ್ನು ಮಾಡಿದ್ದಾರೆ. ಇಂತಹ ಕಮಾಲ್ ಮಾಡುವಂತಹವರು ಮಕ್ಕಳಾಗಿದ್ದೀರಾ ಅಲ್ವಾ? ಪರಮಾತ್ಮನ ಪಾಲನೆಯ ಅಧಿಕಾರಿಗಳಾಗಿದ್ದೀರಾ. ಪರಮಾತ್ಮನ ಪಾಲನೆ ಪೂರ್ತಿ ಕಲ್ಪದಲ್ಲಿ ಒಂದು ಬಾರಿ ಸಿಗತ್ತೆ. ಆತ್ಮರು ಮತ್ತು ದೇವಾತ್ಮಗಳ ಪಾಲನೆಯಂತೂ ಸಿಗ್ತಿರತ್ತೆ. ಆದರೆ ಪರಮಾತ್ಮನ ಪಾಲನೆ ಕೇವಲ ಒಂದು ಜನ್ಮಕ್ಕೋಸ್ಕರ ಅಷ್ಟೇ ಸಿಗತ್ತೆ. ಅಂದಾಗ ಇವತ್ತಿನ ಸ್ಮೃತಿಯಿಂದ ಸಮರ್ಥ ದಿವಸದಲ್ಲಿ ಪರಮಾತ್ಮನ ಪಾಲನೆಯ ನಶೆ ಮತ್ತು ಖುಷಿ ಸಹಜವಾಗಿ ನೆನಪಿದೆ ಅಲ್ವಾ? ಏಕೆಂದರೆ ಇವತ್ತಿನ ವಾಯುಮಂಡಲ ಸಹಜವಾಗಿ ನೆನಪಿನದಾಗಿದೆ. ಅಂದಾಗ ಇಂದಿನ ದಿನ ಸಹಜ ಯೋಗಿಗಳಾಗಿದ್ದೀರಾ ಅಥವಾ ಇವತ್ತಿನ ದಿನವೂ ಸಹ ನೆನಪಿಗಾಗಿ ಉದ್ದ ಮಾಡಬೇಕಾಗಿ ಬಂತ? ಏಕೆಂದರೆ ಇಂದಿನ ದಿನ ಸ್ನೇಹದ ದಿನ ಎಂದು ಹೇಳಲಾಗತ್ತೆ ಅಲ್ವಾ? ಅಂದಾಗ ಸ್ನೇಹ ಪರಿಶ್ರಮವನ್ನು ಅಳಿಸುತ್ತದೆ, ಸ್ನೇಹ ಎಲ್ಲ ಮಾತುಗಳನ್ನು ಸಹಜ ಮಾಡುತ್ತದೆ. ಅಂದಾಗ ಎಲ್ಲರೂ ಇಂದಿನ ದಿನ ವಿಶೇಷವಾಗಿ ಸಹಜ ಯೋಗಿಗಳಿದ್ರ ಅಥವಾ ಕಷ್ಟ ಆಯಿತಾ?
ಯಾರಿಗೆ ಇವತ್ತಿನ ದಿನ ಕಷ್ಟ ಅಂತ ಅನ್ನಿಸ್ತು ಅವ್ರ ಕೈ ಮೇಲೆ ಮಾಡಿ. ಯಾರಿಗೂ ಕಷ್ಟ ಆಗಲಿಲ್ವಾ? ಬಾಬರವ್ರು ನೆನಪು ಮಾಡಲಿಕ್ಕೆ ಕಷ್ಟ ಅನ್ನಿಸ್ಲಿಲ್ವಾ? ಎಲ್ಲರೂ ಸಹಜ ಯೋಗಿಗಳಾಗಿದ್ರ ಒಳ್ಳೆಯದು. ಯಾರು ಸಹಜ ಯೋಗಿಗಳಾಗಿದ್ರಿ ಅವ್ರ ಕೈ ಮೇಲ್ ಮಾಡಿ. ಎಲ್ಲರೂ ಕೈ ಎತ್ತಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಸಹಜ ಯೋಗಿಗಳಾಗಿದ್ರ ಇಂದು ಮಾಯೆಗೆ ಚುಟ್ಟಿ ಕೊಟ್ಬಿಟ್ಟಿದ್ರಿ ಅಲ್ವಾ? ಇವತ್ತು ಮಾಯೆ ಬಂದಿಲ್ವಾ? ಇವತ್ತು ಮಾಯೆಗೆ ವಿದಾಯಿ ಕೊಟ್ಬಿಟ್ರಾ? ಒಳ್ಳೆಯದು. ಇವತ್ತಂತೂ ವಿದಾಯಿ ಕೊಟ್ಬಿಟ್ರಿ, ಅದಕ್ಕಾಗಿ ಶುಭಾಶಯಗಳು. ಒಂದು ವೇಳೆ ಹಾಗೆಯೇ ಸ್ನೇಹದಲ್ಲಿ ಸಮಾವೇಶವಾಗಿದ್ದಾಗ ಮಾಯೆಗೆ ಸದಾಕಾಲಕ್ಕಾಗಿ ವಿದಾಯಿ ಆಗುತ್ತದೆ. ಏಕೆಂದರೆ ಈಗ 70 ವರ್ಷ ಪೂರ್ತಿ ಆಯಿತು ಅಂದಾಗ ಬಾಪ್ದಾದ 10 ವರ್ಷಗಳಿಗೆ ಭಿನ್ನವಾದ ವರ್ಷ, ಸರ್ವರಿಗೂ ಪ್ರಿಯವಾದ ವರ್ಷ, ಪರಿಶ್ರಮದಿಂದ ಮುಕ್ತ ವರ್ಷ, ಸಮಸ್ಯೆಗಳಿಂದ ಮುಕ್ತ ವರ್ಷವನ್ನಾಗಿ ಆಚರಿಸಲು ಬಯಸುತ್ತಾರೆ. ತಾವೆಲ್ಲರಿಗೂ ಇಷ್ಟನಾ? ಇಷ್ಟನಾ? ಮುಕ್ತಿ ವರ್ಷವನ್ನು ಆಚರಣೆ ಮಾಡ್ತೀರಾ? ಏಕೆಂದರೆ ಮುಕ್ತಿಧಾಮದಲ್ಲಿ ಹೋಗಬೇಕು. ಅನೇಕ ದುಃಖಿ ಅಶಾಂತ ಆತ್ಮರನ್ನು ಮುಕ್ತಿದಾತ ತಂದೆಯ ಜೊತೆ ಸಾಥಿಯರಾಗಿ ಮುಕ್ತಿ ಕೊಡಿಸ್ಬೇಕು ಅಂದಾಗ ಮಾಸ್ಟರ್ ಮುಕ್ತಿದಾತರು ಯಾವಾಗ ಸ್ವಯಂ ಮುಕ್ತರಾಗುತ್ತೀರಾ ಆಗ ಮುಕ್ತಿ ವರ್ಷವನ್ನು ಆಚರಿಸ್ತೀರಾ ಅಲ್ವಾ? ಏಕೆಂದರೆ ತಾವು ಬ್ರಾಹ್ಮಣ ಆತ್ಮರು ಸ್ವಯಂ ಮುಕ್ತರಾಗಿ ಅನೇಕರಿಗೆ ಮುಕ್ತಿ ಕೊಡಿಸಲು ನಿಮಿತ್ತರಾಗುತ್ತೀರಾ. ಒಂದು ಭಾಷೆ ಅದು ಮುಕ್ತಿ ಕೊಡಿಸದೆ ಬಂಧನದಲ್ಲಿ ಬಂಧಿತರನ್ನಾಗಿ ಮಾಡುತ್ತೆ, ಸಮಸ್ಯೆಗಳಿಗೆ ಅಧೀನರನ್ನಾಗಿ ಮಾಡುತ್ತೆ. ಅದು ಆ ರೀತಿಯಲ್ಲ ಈ ರೀತಿ, ಈ ರೀತಿಯಲ್ಲ ಆ ರೀತಿ. ಯಾವಾಗ ಸಮಸ್ಯೆಗಳು ಬರುತ್ತೆ ಆಗ ಇದನ್ನೇ ಹೇಳುತ್ತಾರೆ, ಬಾಬಾ ಆ ರೀತಿ ಆಗಿರಲಿಲ್ಲ, ಆ ರೀತಿ ಆಗಿತ್ತಲ್ವ, ಈ ರೀತಿ ಇಲ್ಲ, ಆ ರೀತಿ ಈಗಲ್ಲ, ಹಾಗೆ ಇದಾಗಿದೆ. ನೆಪಗಳು ಹೇಳುವ ಆಟ. ಬಾಬ್ದಾದರವರು ಎಲ್ಲರ ಫೈಲನ್ನು ನೋಡಿದ್ರು ಅಂದಾಗ ಫೈಲಲ್ಲಿ ಏನು ನೋಡಿದ್ರು? ಮೆಜಾರಿಟಿ ಮಕ್ಕಳ ಫೈಲು ಪ್ರತಿಜ್ಞೆ ಮಾಡಿದ ಪೇಪರ್ಸಿಂದ ತುಂಬಿತ್ತು. ಪ್ರತಿಜ್ಞೆ ಮಾಡುವ ಸಮಯದಲ್ಲಿ ಬಹಳಷ್ಟು ಜನ ಹೃದಯದಿಂದ ಮಾಡುತ್ತೀರಾ, ಯೋಚನೆನೂ ಮಾಡ್ತೀರಾ. ಆದರೆ ಇಲ್ಲಿವರೆಗೂ ನೋಡಲಾಯಿತು ಫೈಲ್ ದೊಡ್ಡದಾಗ್ತಾ ಇದೆ, ಆದರೆ ಫೈನಲ್ ಆಗಿಲ್ಲ. ದೃಢ ಪ್ರತಿಜ್ಞೆಗೋಸ್ಕರ ಹೇಳಲಾಗತ್ತೆ, ಪ್ರಾಣ ಹೊರಟೋಗ್ಲಿ ಪರವಾಗಿಲ್ಲ, ಆದರೆ ಪ್ರತಿಜ್ಞೆ ಬಿಡಬಾರ್ದು ಅಂದಾಗ ಬಾಪ್ದಾದ ಇಂದು ಎಲ್ಲರ ಫೈಲ್ ನೋಡಿದರು. ಬಹಳಷ್ಟು ಪ್ರತಿಜ್ಞೆಗಳು ಒಳ್ಳೊಳ್ಳೆಯದು ಮಾಡಿದ್ದೀರಾ, ಮನಸ್ಸಿನಿಂದಲೂ ಮಾಡಿದ್ದೀರಾ, ಬರೆದು ಕೊಟ್ಟಿದ್ದೀರಾ ಅಂದಾಗ ಈ ವರ್ಷ ಏನು ಮಾಡ್ತೀರಾ?
ಫೈಲನ್ನು ಹೆಚ್ಚಿಸ್ತೀರಾ ಅಥವಾ ಪ್ರತಿಜ್ಞೆಗಳನ್ನು ಫೈನಲ್ ಮಾಡ್ತೀರಾ? ಏನು ಮಾಡ್ತೀರಾ? ಮೊದಲ ಲೈನಲ್ಲಿರುವವರು ಹೇಳಿ, ಪಾಂಡವರು ಹೇಳಿ, ಟೀಚರ್ಸು ಹೇಳಿ. ಈ ವರ್ಷ ಇನ್ನು ಬಾಬ್ದಾದರವರ ಬಳಿ ದೊಡ್ಡ ಫೈಲ್ ಇದೆ, ಅದನ್ನು ಫೈನಲ್ ಮಾಡಿ. ಏನು ದೊಡ್ಡ ಫೈಲ್ ಆಗ್ತಾ ಇದೆ ಪ್ರತಿಜ್ಞೆಗಳು ಮಾಡಿ ಮಾಡಿ, ಅದನ್ನು ಫೈನಲ್ ಮಾಡಿ. ಅಥವಾ ಈ ವರ್ಷವೂ ಸಹ ಫೈಲಲ್ಲೇ ಕಾಗದಗಳನ್ನು ಆ್ಯಡ್ ಮಾಡ್ತೀರಾ? ಏನು ಮಾಡ್ತೀರಾ? ಫೈನಲ್ ಮಾಡ್ತೀರಾ, ಕಾಗದಗಳನ್ನು ಆ್ಯಡ್ ಮಾಡ್ತೀರಾ? ಏನು ಮಾಡ್ತೀರಾ ಹೇಳಿ ಪಾಂಡವರು? ಫೈನಲ್ ಮಾಡ್ತೀರಾ? ಯಾರು ತಿಳ್ಕೊಂಡಿದ್ದೀರಾ? ಬಾಗಬೇಕಾಗಿ ಬರ್ಬೋದು, ಪರಿವರ್ತನೆ ಆಗಬೇಕಾಗಿ ಬರಬಹುದು, ಸಹನೆ ಮಾಡಿಕೊಳ್ಬೇಕಾಗಿ ಬರಬಹುದು, ಕೇಳಬೇಕಾಗಿ ಬರಬಹುದು. ಆದರೆ ಪರಿವರ್ತನೆ ಆಗೇ ಆಗ್ತೀವಿ ಅನ್ನುವವರು ಕೈ ಮೇಲ್ ಮಾಡಿ. ನೋಡಿ, ಟಿವಿಯಲ್ಲಿ ಎಲ್ಲರ ಫೋಟೋ ತೆಗೀರಿ, ಎಲ್ಲರ ಫೋಟೋ ತೆಗಿಬೇಕು. 2, 3, 4 TV ಇದೆ, ಎಲ್ಲ ಕಡೆಯ ಫೋಟೋ ತೆಗೀರಿ. ಇದು ರಿಕಾರ್ಡ್ ಇಡಬೇಕು, ತಂದೆಗೆ ಈ ಫೋಟೋ ತೆಗೆದು ಕೊಡಬೇಕು. ರೆಕಾರ್ಡ್ ಮಾಡುವಂತಹವರು, ವಿಡಿಯೋ ಮಾಡುವವರು ಎಲ್ಲಿದ್ದೀರಾ? ಬಾಬ್ದಾದರವರು ಸಹ ಫೈಲ್ನ ಲಾಭವನ್ನಂತೂ ತಗೊಳ್ತಾರೆ. ಶುಭಾಶಯಗಳು, ಶುಭಾಶಯಗಳು. ನಿಮಗಾಗಿ ನೀವು ಚಪ್ಪಾಳೆ ಹೊಡೀರಿ, ನಿಮಗೋಸ್ಕರ ನೀವು ಚಪ್ಪಾಳೆ ಹೊಡೀರಿ ಅಂತಾರೆ ಬಾಬಾ. ನೋಡಿ ಹೇಗೆ ಒಂದು ಕಡೆ ಸೈನ್ಸು, ಮತ್ತೊಂದು ಕಡೆ ಭ್ರಷ್ಟಾಚಾರಿ, ಇನ್ನು ಮೂರನೇ ಕಡೆ ಪಾಪಾಚಾರಿ, ಎಲ್ಲರೂ ತಮ್ಮ ತಮ್ಮ ಕಾರ್ಯಗಳಲ್ಲಿ ಮತ್ತು ವೃದ್ಧಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಇನ್ನು ಭಾಳ ಹೊಸ ಹೊಸ ಪ್ಲ್ಯಾನ್ಸನ್ನು ಮಾಡ್ತಾ ಹೋಗ್ತಿದ್ದಾರೆ. ಅಂದಾಗ ನೀವಂತೂ ವಿಶ್ವ ರಚಯಿತನ ಮಕ್ಕಳಾಗಿದ್ದೀರಾ. ಅಂದಾಗ ನೀವು ಈ ವರ್ಷ ಅಂತಹ ನವೀನತೆಯ ಸಾಧನೆಯನ್ನು ತಮ್ಮದಾಗಿಸಿಕೊಳ್ಳಿ. ಅದು ಪ್ರತಿಜ್ಞೆ ಏನು ಮಾಡ್ತಾ ಇದ್ದೀರಾ ಅದು ದೃಢ ಆಗಿಬಿಡಬೇಕು. ಏಕೆಂದರೆ ಎಲ್ಲರೂ ಪ್ರತ್ಯಕ್ಷತೆಯನ್ನು ಬಯಸುತ್ತಾರೆ. ಎಷ್ಟು ಖರ್ಚು ಮಾಡ್ತಿರ್ತೀರಾ, ಸ್ಥಾನ ಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ತಿದ್ದೀರಾ, ಪ್ರತಿಯೊಂದು ವರ್ಗದವರು ಒಳ್ಳೆಯ ಪರಿಶ್ರಮ ಪಡ್ತಿದ್ದೀರಾ. ಆದರೆ ಈಗ ಈ ವರ್ಷ ಈ ಎಡಿಷನ್ ಮಾಡಿ ಏನೆಲ್ಲ ಸೇವೆ ಮಾಡ್ತೀರಾ, ಬಲೆ ಬಾಯಿಂದ ಸೇವೆ, ಜ್ಞಾನ ಹೇಳುವ ಸೇವೆನೇ ಮಾಡಬಹುದು. ಅಂದಾಗ ಕೇವಲ ಮುಖದ ಸೇವೆ ಅಷ್ಟೇ ಮಾಡಬೇಡಿ. ಮನಸ್ಸ, ವಾಚ ಮತ್ತು ಸ್ನೇಹ ಸಹಯೋಗ ರೂಪಿ ಕರ್ಮ ಒಂದೇ ಸಮಯದಲ್ಲಿ ಮೂರೂ ಸೇವೆಗಳು ಒಟ್ಟೊಟ್ಟಿಗೆ ಆಗಬೇಕು, ಬೇರೆ ಬೇರೆಯಾಗಿ ಅಲ್ಲ. ಆದರೆ ಸಹಯೋಗ ಮತ್ತು ಸ್ನೇಹ ಕೊಡಬೇಕು. ಇದಾಗಿದೆ ಕರ್ಮಣ ಸೇವೆಯಲ್ಲಿ ನಂಬರ್ ಪಡೆಯುವುದು. ಈ ಭಾಷೆ ಹೇಳಬಾರ್ದು, ಇವ್ರು ಈ ರೀತಿ ಮಾಡಿದ್ರಲ್ವಾ ಅದಕ್ಕೆ ಈ ರೀತಿ ಮಾಡಬೇಕಾಗಿ ಬಂತು, ಈ ರೀತಿ ಹೇಳಬೇಡಿ. ಸ್ನೇಹಕ್ಕೆ ಬದಲಾಗಿ ಸ್ವಲ್ಪ ಸ್ವಲ್ಪ ಹೇಳ್ಬೇಕಾಗತ್ತೆ. ಬಾಬಾ ಎಂಬ ಶಬ್ದ ಹೇಳೋದಿಲ್ಲ. ಈ ರೀತಿ ಮಾಡಲೇಬೇಕಾಗತ್ತೆ, ಹೇಳಲೇಬೇಕಾಗತ್ತೆ, ನೋಡಲೇಬೇಕಾಗತ್ತೆ, ಆ ರೀತಿ ಇಲ್ಲ.
ಇಷ್ಟು ವರ್ಷಗಳಲ್ಲಿ ನೋಡಲಾಗಿದೆ, ಬಾಬ್ದಾದರವರು ಚುಟ್ಟಿ ಕೊಟ್ಬಿಟ್ಟಿದ್ದಾರೆ. ಈ ರೀತಿ ಅಲ್ಲ, ಹೇಗೆ ಮಾಡ್ತಾ ಇದ್ರಿ ಹಾಗೆ ಈಗಲೂ ಮಾಡೋದಲ್ಲ. ಎಲ್ಲಿವರೆಗೂ ಹಾಗೆ ಮಾಡ್ತೀರಾ? ಬಾಬಾ ಕೇಳ್ತಾರೆ, ಇಲ್ಲಿವರೆಗೂ ಏನು ಮಾಡಿದ್ದೀರಾ ಅದನ್ನೇ ಇನ್ನೂ ಎಷ್ಟುವರೆಗೂ ಮಾಡ್ತೀರಾ? ಬಾಬ್ದಾದರವರ ಜೊತೆ ಎಲ್ಲ ಮಕ್ಕಳು ಆತ್ಮಿಕ ಸಂಭಾಷಣೆ ಮಾಡುತ್ತಾ ಮೆಜಾರಿಟಿ ಮಕ್ಕಳು ಹೇಳ್ತಾರೆ, ಬಾಬಾ ಕೊನೆಗೆ ಪರ್ದೆ ಯಾವಾಗ ಓಪನ್ ಆಗತ್ತೆ, ಯಾವಾಗ ತೆರೆಯಲಾಗತ್ತೆ, ಎಲ್ಲಿಯವರೆಗೆ ಇದೆಲ್ಲ ನಡೆಯತ್ತೆ ಅಂದಾಗ ಬಾಪ್ದಾದ ತಮಗೆ ಹೇಳ್ತಾ ಇದ್ದಾರೆ, ಈ ಹಳೆಯ ಭಾಷೆ, ಹಳೆಯ ನಡೆ ನುಡಿ, ಸೋಮಾರಿತನದ್ದು, ಕಠಿಣತನದ್ದು ಇದೆಲ್ಲಿವರೆಗೂ ನಡೆಸ್ತೀರಾ? ಬಾಬ್ದಾದರವರಿಗೂ ಕ್ವಶನ್ ಎಲ್ಲಿವರೆಗೂ ಇದೆ, ಎಲ್ಲಿವರೆಗೂ ಈ ಕ್ವಶನ್ಸ್ ಇರಬೇಕು? ತಾವು ಉತ್ತರ ಕೊಡಿ, ಬಾಬ್ದಾದರವರು ಉತ್ತರ ಕೊಡ್ತಾರೆ. ಅಲ್ಲಿವರೆಗೂ ವಿನಾಶ ಆಗತ್ತೆ. ಏಕೆಂದರೆ ಬಾಪ್ದಾದ ವಿನಾಶದ ಪರದೆಯಂತೂ ಈಗಲೂ ಈ ಸೆಕೆಂಡಲ್ಲೂ ತೆರಿಬಹುದು, ವಿನಾಶದ ಕಾರ್ಯ ಈಗಲೂ ಸ್ಟಾರ್ಟ್ ಆಗಬಹುದು. ಆದರೆ ಮೊದಲು ರಾಜ್ಯ ಮಾಡುವವರು ತಯಾರಾಗಿರಿ. ಈಗಲಿಂದಲೇ ತಯಾರಿ ಮಾಡಿಕೊಂಡಾಗ ಸಮಾಪ್ತಿ ಸಮೀಪ ತರಬಹುದು. ಯಾವುದೇ ಬಲಹೀನತೆಯ ಮಾತಿನಲ್ಲಿ ಕಾರಣ ಹೇಳಬೇಡಿ, ನಿವಾರಣೆ ಮಾಡಿರಿ. ಕಾರಣ ಇತ್ತಲ್ವ? ಬಾಪ್ದಾದ ಪೂರ್ತಿ ದಿನದಲ್ಲಿ ಮಕ್ಕಳ ಆಟವನ್ನಂತೂ ನೋಡ್ತಿರ್ತಾರಲ್ವ, ಮಕ್ಕಳ ಜೊತೆ ಪ್ರೀತಿ ಇದೆ ಅಲ್ವಾ ಅಂದಾಗ ಬಾರಿ ಬಾರಿಗೂ ಬಾಬಾ ಆಟವನ್ನು ನೋಡುತ್ತಿರುತ್ತಾರೆ. ಬಾಬ್ದಾದರವರ ಟಿವಿ ಬಹಳ ದೊಡ್ಡದಿದೆ, ಒಂದೇ ಸಮಯದಲ್ಲಿ ಪೂರ್ತಿ ವಿಶ್ವವನ್ನು ನೋಡಬಹುದು. ನಾಲ್ಕು ಕಡೆಯ ಮಕ್ಕಳು ಕಾಣಿಸುತ್ತೀರಾ. ಬಲೆ ಅಮೇರಿಕದವರಿರಬಹುದು, ಗುಡ್ಗಾವವರಿರಬಹುದು, ಎಲ್ಲರೂ ಕಾಣುತ್ತೀರಾ. ಅಂದಾಗ ಬಾಪ್ದಾದ ಬಹಳಷ್ಟು ಆಟವನ್ನು ಮಕ್ಕಳದು ನೋಡಿದ್ದಾರೆ. ತಡೆಯುವ ಭಾಷೆ ಅಂತೂ ಬಹಳ ಚೆನ್ನಾಗಿರತ್ತೆ. ಈ ಕಾರಣ ಆಗಿತ್ತಲ್ವಾ, ಬಾಬಾ ನಾವು ತಪ್ಪು ಮಾಡಲಿಲ್ಲ, ಇವ್ರು ಈ ರೀತಿ ಮಾಡಿದ್ರಲ್ವಾ, ಅವ್ರು ಆ ರೀತಿ ಮಾಡಿದ್ರಲ್ವಾ, ಈ ಥರ ಭಾಷೆ ಇರುತ್ತೆ. ಆದರೆ ತಾವು ಸಮಾಧಾನ ಮಾಡಿದ್ರ, ಕಾರಣವನ್ನು ನಿವಾರಣೆ ಆಗಲಿಕ್ಕೆ ಬಿಟ್ರ, ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿದ್ರ ಅಂದಾಗ ಎಲ್ಲರೂ ಕೇಳ್ತಾರಲ್ವ, ಬಾಬಾ ನಿಮ್ಮ ಆಸೆ ಏನು ಅಂತ ಕೇಳ್ತೀರಾ ಅಲ್ವಾ? ಬಾಬ್ದಾದರವರು ಆಸೆಯನ್ನು ತಿಳಿಸುತ್ತಿದ್ದಾರೆ. ಬಾಬ್ದಾದರವರಿಗೆ ಒಂದೇ ಆಸೆ ಇದೆ, ನಿವಾರಣೆ ಕಾಣಬೇಕು, ಕಾರಣ ಸಮಾಪ್ತಿಯಾಗಬೇಕು, ಸಮಸ್ಯೆಗಳು ಸಮಾಪ್ತಿಯಾಗಬೇಕು, ಸಮಾಧಾನ ಆಗಬೇಕು. ಸಾಧ್ಯವಾ? ಆಗತ್ತಾ? ಮೊದಲನೇ ಲೈನ್ ಅವರು ಆಗತ್ತಾ? ಕತ್ತಾಡಿಸಿ ಆಗತ್ತೆ ಅಂತ ಹಿಂದೆ ಇರುವವರು ಆಗತ್ತಾ? ಎಲ್ಲರೂ ಕೈ ಎತ್ತಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು. ನಾಳೆ ಒಂದು ವೇಳೆ ಟಿವಿ ಓಪನ್ ಮಾಡಿದ್ರೆ ಟಿವಿಯಲ್ಲಿ ನೋಡಲಾಗತ್ತೆ ಅವಶ್ಯವಾಗಿ.
ಅಂದಾಗ ನಾಳೆ TV ನೋಡಿದಾಗ ಬಲೆ ಫಾರಿನವರಿರಬಹುದು, ಇಂಡಿಯಾದವರಿರಬಹುದು, ಚಿಕ್ಕ ಹಳ್ಳಿಯವರಿರಬಹುದು, ದೊಡ್ಡ ರಾಜ್ಯದವರಿರಬಹುದು, ಎಲ್ಲಿಯೂ ಸಹ ಕಾರಣಗಳು ಕಾಣಿಸೋದಿಲ್ವಾ? ಪಕ್ಕಾನ? ಇದರಲ್ಲಿ ಆ ಅಂತ ಹೇಳೋದಿಲ್ವಾ? ಆಗತ್ತಾ? ಕೈ ಎತ್ತಿ, ಕೈ ತುಂಬ ಚೆನ್ನಾಗಿ ಎತ್ತುತ್ತೀರಾ. ಬಾಬ್ದಾದರವರು ಖುಷಿ ಪಡುತ್ತಾರೆ. ಕಮಾಲ್ ಕೈ ಎತ್ತುವುದರಲ್ಲಿ ಖುಷಿ ಪಡಿಸ್ಲಿಕ್ಕಂತೂ ಬರುತ್ತೆ ನೀವು ಮಕ್ಕಳಿಗೆ. ಏಕೆಂದರೆ ಬಾಪ್ದಾದ ನೋಡ್ತಾರೆ, ಯೋಚಿಸ್ತಾರೆ, ಏನು ನೀವು ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಕೆಲವರಷ್ಟೇ ನೀವು ನಿಮಿತ್ತರಾಗಿದ್ದೀರಾ. ಈಗ ಈ ಮಕ್ಕಳ ವಿನಃ ಇನ್ಯಾರು ಮಾಡ್ತಾರೆ? ತಾವೇ ಮಾಡಬೇಕು ಅಲ್ವಾ? ಅಂದಾಗ ಬಾಬ್ದಾದರವರಿಗೆ ತಾವು ಮಕ್ಕಳಲ್ಲಿ ನಂಬಿಕೆ ಇದೆ, ವಿಶ್ವಾಸ ಇದೆ. ಆಗ್ಬಿಡತ್ತಲ್ವ? ಯಾರೆಲ್ಲ ಬರ್ತಾರಲ್ವ ಅವರು ನಿಮ್ಮ ಸ್ಥಿತಿಯನ್ನು ನೋಡಿ ಸರಿ ಹೋಗ್ತಾರೆ. ಅವರಿಗೆ ಪರಿಶ್ರಮ ಪಡಬೇಕಾಗಿರೋದಿಲ್ಲ, ತಾವು ತಯಾರಾಗಬಿಡಿ ಅಷ್ಟೇ. ಯಾಕೆಂದರೆ ಎಲ್ಲರೂ ಜನ್ಮ ತಗೊಳ್ತಿದ್ದಂತೆಯೇ ಬಾಬನ ಜೊತೆ ಪ್ರತಿಜ್ಞೆ ಮಾಡ್ತಾರೆ, ಜೊತೆಯಲ್ಲಿರ್ತೀವಿ, ಜೊತೆಯಲ್ಲಿ ನಡಿತೀವಿ, ಜೊತೆಯಲ್ಲೇ ತಯಾರಾಗ್ತೀವಿ ಅಂತ ಹೇಳಿ, ಸಾಥಿಯಾಗಿರ್ತೀವಿ, ಸಾಥಿಯಾಗಿ ನಡಿತೀವಿ, ಜೊತೆಯಲ್ಲೇ ಇರ್ತೀವಿ ಅಂತ, ಮತ್ತು ಬ್ರಹ್ಮ ಬಾಬರವರ ಜೊತೆಯಲ್ಲಿ ರಾಜ್ಯದಲ್ಲಿ ಬರ್ತೀವಿ ಅಂತ ಈ ಪ್ರತಿಜ್ಞೆ ಎಲ್ಲರೂ ಮಾಡಿದ್ದೀರಾ ಅಲ್ವಾ? ಯಾವಾಗ ಜೊತೆಯಲ್ಲಿ ಇರ್ತೀರಾ, ಜೊತೆಯಲ್ಲಿ ನಡೀತೀರಾ ಅಂದಾಗ ಜೊತೆಯಲ್ಲಿ ಸೇವೆಯ ಸಾಥಿಗಳು ಆಗಬೇಕಲ್ವ? ಇದ್ದೀರಾ ಅಲ್ವಾ ಸೇವೆಯ ಸಾಥಿಗಳು ಕೂಡ? ಅಂದಾಗ ಈಗೇನು ಮಾಡ್ತೀರಾ? ಕೈಯಂತೂ ತುಂಬ ಚೆನ್ನಾಗಿ ಎತ್ತಿದ್ರಿ, ಬಾಪ್ದಾದ ಖುಷಿ ಪಟ್ಟರು. ಆದರೆ ಯಾವಾಗ ಯಾವುದೇ ಮಾತು ಬರುತ್ತೆ ಅಲ್ವಾ, ಆ ದಿನ, ಆ ತಾರೀಕು, ಆ ಟೈಮು ನೆನಪು ಮಾಡ್ಕೋಬೇಕು. ನಾವೇನು ಕೈ ಎತ್ತಿದ್ವಿ, ಸಹಯೋಗ ಸಿಕ್ಬಿಡತ್ತೆ, ಅದನ್ನು ನೆನಪು ಮಾಡ್ಕೋಬೇಕು ಅಂತಾರೆ ಬಾಬ್ರವರು. ತಾವು ತಯಾರಾಗಬೇಕಾಗತ್ತೆ. ಈಗ ಕೇವಲ ಬೇಗ ಬೇಗ ಮಾಡಿ ತಯಾರಾಗಿ. ತಾವು ಯೋಚಿಸ್ತೀರಲ್ವ, ನಾವೇ ಕಲ್ಪದ ಮೊದಲು ತಯಾರಾಗಿದ್ವಿ, ಈಗಲೂ ಆಗ್ತೀವಿ, ಪ್ರತಿ ಕಲ್ಪದಲ್ಲಿ ನಾವೇ ಆಗುತ್ತೇವೆ, ಇದಂತೂ ಪಕ್ಕಾ ಇದೆ ಅಲ್ವಾ? ಅಥವಾ 2 ವರ್ಷದಲ್ಲೇ ಆಗ್ತೀರಾ, ಅಥವಾ 3 ವರ್ಷ ಹಂಗೆ ಜಾರೋಗ್ಬಿಡತ್ತ, 2 ವರ್ಷ 3 ವರ್ಷ ಹಂಗೆ ಕಳೆದು ಬಿಡ್ತೀರಾ? ಆ ರೀತಿ ಇಲ್ಲ ಅಲ್ವಾ? ಸದಾ ನೆನಪಿಟ್ಟುಕೊಳ್ಳಿ, ನಾವೇ ನಿಮಿತ್ತರಾಗಿದ್ದೇವೆ, ನಾವೇ ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರಾಗಿದ್ದೇವೆ. ಕೋಟಿಯಲ್ಲೂ ಕೆಲವರಂತೂ ಬರ್ತಾರೆ, ಆದರೆ ನೀವು ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರಾಗಿದ್ದೀರಾ. ಅಂದಾಗ ಇಂದು ಸ್ನೇಹದ ದಿನವಾಗಿದೆ. ಸ್ನೇಹದಲ್ಲಿ ಏನೂ ಮಾಡಬೇಕು ಅಂದರೂ ಕಷ್ಟ ಆಗೋದಿಲ್ಲ. ಆದ್ದರಿಂದ ಬಾಪ್ದಾದ ಹಿಂದೆ ಎಲ್ಲರಿಗೂ ನೆನಪು ಮಾಡಿಸ್ತಿದ್ದಾರೆ.
ಬ್ರಹ್ಮ ಬಾಬರವರ ಜೊತೆಯಲ್ಲಿ ಮಕ್ಕಳಿಗೆ ಎಷ್ಟು ಪ್ರೀತಿ ಇದೆ. ಇದನ್ನು ನೋಡಿ ಶಿವ ತಂದೆಯೂ ಸಹ ಬಹಳ ಖುಷಿ ಪಡ್ತಾರೆ, ಅವ್ರಿಗೂ ತುಂಬ ಖುಷಿ ಆಗತ್ತೆ. ನಾಲ್ಕು ಕಡೆ ನೋಡಲಾಗತ್ತೆ. ಬಲೆ ಒಂದು ವಾರದ ವಿದ್ಯಾರ್ಥಿ ಇರಬಹುದು, 70 ವರ್ಷದವರೇ ಇರಬಹುದು. 70 ವರ್ಷದವರು ಮತ್ತು 7 ದಿನದವರು ಸಹ ಇವತ್ತಿನ ದಿನ ಪ್ರೀತಿಯಲ್ಲಿ ಸಮಾವೇಶವಾಗಿದ್ದೀರಾ. ಬಾಬನ ಮಗು ಆಗಿ 70 ವರ್ಷನೇ ಆಗಿರ್ಬೋದು, ಕೋರ್ಸ್ ಮಾಡ್ಕೊಂಡು 7 ದಿನನೇ ಆಗಿರಬಹುದು. ಇಬ್ಬರೂ ತಂದೆಯ ಪ್ರೀತಿಯಲ್ಲಿ ಸಮಾವೇಶವಾಗಿದ್ದೀರಾ ಅಂದಾಗ ಶಿವತಂದೆಯು ಬ್ರಹ್ಮ ಬಾಬರವರ ಜೊತೆ ಮಕ್ಕಳ ಪ್ರೀತಿಯನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಂದಿನ ದಿನದ ಮತ್ತಷ್ಟು ಸಮಾಚಾರವನ್ನು ತಿಳಿಸಲಾಗುವುದು. ಇಂದಿನ ದಿನ ಅಡ್ವಾನ್ಸ್ ಪಾರ್ಟಿಯು ಬಾಬ್ದಾದರವರ ಬಳಿ ಇಮರ್ಜ್ ಆದರು ಅಂದಾಗ ಅಡ್ವಾನ್ಸ್ ಪಾರ್ಟಿಯು ನಿಮ್ಮನ್ನು ನೆನಪು ಮಾಡಿಕೊಳ್ಳುತ್ತಿದ್ದರು, ಯಾವಾಗ ತಂದೆಯ ಜೊತೆ ಮುಕ್ತಿಧಾಮದ ಬಾಗಿಲನ್ನು ತೆರೆಯುತ್ತೀರಾ ಎಂದು. ಇಂದು ಪೂರ್ತಿ ಅಡ್ವಾನ್ಸ್ ಪಾರ್ಟಿಯವರು ಬಾಬ್ದಾದರವರಿಗೆ ಇದನ್ನೇ ಹೇಳುತ್ತಿದ್ದರು, ನಮಗೆ ತಾರೀಖು ತಿಳಿಸಿರಿ. ಬಾಬಾ ಕೇಳ್ತಾರೆ, ಏನು ಜವಾಬ್ ಕೊಡಲಿ ಹೇಳಿ, ಏನು ಉತ್ತರ ಕೊಡಲಿ? ಜವಾಬ್ ಕೊಡುವುದರಲ್ಲಿ, ಉತ್ತರ ಕೊಡುವುದರಲ್ಲಿ ಯಾರು ಬುದ್ಧಿವಂತರು? ಬಾಬ್ದಾದರವರಂತೂ ಇದೇ ಉತ್ತರ ಕೊಡ್ತಾರೆ, ಬೇಗ ಬೇಗ ಆಗ್ಬಿಡತ್ತೆ ಎಂದು. ಆದರೆ ಇದರಲ್ಲಿ ತಾವು ಮಕ್ಕಳು ತಂದೆಗೆ ಸಹಯೋಗಿಗಳಾಗಬೇಕು. ಮಕ್ಕಳ ಸಹಯೋಗ ಬೇಕು ತಂದೆಗೆ. ಎಲ್ಲರೂ ಜೊತೆಯಲ್ಲೇ ನಡೀತೀರಾ ಅಲ್ವಾ? ಜೊತೆಯಲ್ಲಿ ನಡೆಯುವವರ ಅಥವಾ ನಿಂತು ನಿಂತು ನಡೆಯುವವರ? ಜೊತೆಯಲ್ಲೇ ನಡೆಯುವವರಲ್ವ? ಜೊತೆಯಲ್ಲೇ ಬಾಬನ ಜೊತೆಯಲ್ಲೇ ಹೋಗೋದಿಷ್ಟನಾ? ಅಂದಾಗ ಸಮಾನರಾಗಬೇಕಾಗತ್ತೆ. ಜೊತೆ ಹೋಗಬೇಕು ಅಂದರೆ ಸಮಾನರಾಗಬೇಕು. ಒಂದು ವೇಳೆ ಜೊತೆಯಲ್ಲಿ ನಡೆಯಬೇಕಾದರೆ ಸಮಾನರು ಆಗಲೇಬೇಕು. ಗಾದೆ ಮಾತೇನಿದೆ, ಕೈಯಲ್ಲಿ ಕೈ, ಜೊತೆಯಲ್ಲಿ ಜೊತೆ ಕೊಟ್ಟು ಜೊತೆ ಜೊತೆಯಲ್ಲಿ ನಡೆಯುವುದು. ಅಂದಾಗ ಕೈಯಲ್ಲಿ ಕೈ ಕೊಡೋದು ಅಂದರೆ ಅರ್ಥ ಸಮಾನರಾಗುವುದು. ಅಂದಾಗ ಹೇಳಿ ದಾದಿಯರು ಹೇಳಿ ತಯಾರಾಗ್ಬಿಟ್ಟಿದ್ದೀರಾ? ದಾದಿಯರು ಹೇಳಿ, ದಾದಿಯರು ಕೈ ಎತ್ತಿ, ದಾದಿಯರು ಕೈ ಎತ್ತಿ ಅಂತಾರೆ ಬಾಬಾ. ದಾದಾರು ಕೈ ಎತ್ತಿ, ಅಣ್ಣಂದರು ಕೈ ಎತ್ತಿ, ಯಾರು ದಾದಾ ಇದ್ದಾರೆ ಅವ್ರಿಗೂ ಹೇಳ್ತಾರೆ. ನೀವು ಹೇಳ್ತೀರಾ ಅಲ್ವಾ ದೊಡ್ಡ ದಾದಾ ಇವರು ಅಂದ್ಬಿಟ್ಟು. ಹೇಳಿ ದಾದಿಯರು ದಾದಾರು ಏನು ತಾರೀಕು? ಯಾವುದಾದ್ರೂ ತಾರೀಕಿದೆಯಾ? ಫಿಕ್ಸ್ ಮಾಡಿದ್ದೀರಾ? ಈಗಿಲ್ಲ ಎಂದರೆ ಎಂದೆಂದಿಗೂ ಇಲ್ಲ ಅಂತ ಹೇಳಿದ್ರು. ಈಗಿಲ್ಲ ಅಂದರೆ ಎಂದಿಗೂ ಇಲ್ಲ ಎಂಬ ಅರ್ಥ ಏನಾಯಿತು? ಈಗ ತಯಾರಿದ್ದೀರೇನು? ಕೇಳ್ತಿದ್ದಾರೆ ಬಾಬಾ, ತಯಾರಿದ್ದೀರಾ ಅಲ್ವಾ? ಜವಾಬಂತೂ ಚೆನ್ನಾಗಿ ಕೊಟ್ರಿ. ದಾದಿಯರು ಹೇಳಿ ಪೂರ್ಣ ಆಗಲೇಬೇಕಲ್ವಾ? ಪ್ರತಿಯೊಬ್ಬರು ಚಿಕ್ಕವರು ದೊಡ್ಡವರು ಇದರಲ್ಲಿ ತಮ್ಮನ್ನು ತಾವು ಜವಾಬ್ದಾರರೆಂದು ತಿಳಿದುಕೊಳ್ಳಿ. ಇದರಲ್ಲಿ ಚಿಕ್ಕವರಾಗಬೇಡಿ. 7 ದಿನಗಳ ಕೋರ್ಸ್ ತಗೊಂಡಿರುವ ಮಕ್ಕಳು ಸಹ ಜವಾಬ್ದಾರರಿದ್ದೀರಾ.
ಒಬ್ಬರೇ ತಂದೆ ಒಂಟಿಯಾಗಿ ಹೋಗಲು ಬಯಸಿದರೆ ಹೋಗ್ತಾರೆ, ಹೋಗಬಹುದು. ಆದರೆ ತಂದೆ ಹೋಗೋದಿಲ್ಲ, ಜೊತೆಯಲ್ಲೇ ಹೋಗಬೇಕು. ಪ್ರತಿಜ್ಞೆ ಆಗಿದೆ ಅಲ್ವಾ ತಂದೆಯದು ಸಹ. ತಾವು ಮಕ್ಕಳು ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ? ಪ್ರತಿಜ್ಞೆಯಂತೂ ನಿಭಾಯಿಸಲೇಬೇಕು ಅಲ್ವಾ? ನಿಭಾಯಿಸಲೇಬೇಕು ಅಲ್ವಾ? ಒಳ್ಳೆಯದು. ನಾಲ್ಕು ಕಡೆಯ ಪತ್ರ, ನೆನಪಿನ ಪತ್ರ, ಇಮೇಲ್ಸು, ಫೋನು ನಾಲ್ಕು ಕಡೆಯಿಂದ ಬಹಳಷ್ಟು ಬಂದಿದೆ. ಇಲ್ಲಿ ಮಧುಬನದಲ್ಲಿಯೂ ಕೂಡ ಬಂದಿದ್ದೀರಾ ಅಂದಾಗ ವತನದಲ್ಲಿಯೂ ಕೂಡ ಇದೆಲ್ಲ ಮಧುಬನಕ್ಕೂ ಬಂದಿದೆ, ಮೆಸೇಜಸ್ ಎಲ್ಲ ವತನಕ್ಕೂ ತಲುಪಿದೆ. ಇಂದಿನ ದಿನ ಯಾರೆಲ್ಲ ಬಂಧನದಲ್ಲಿರುವ ಮಾತೆಯರಿದ್ದೀರಾ ಅವರ ಬಹಳ ಸ್ನೇಹ ತುಂಬಿದ ಮನಸ್ಸಿನ ನೆನಪುಗಳು ಬಾಪ್ದಾದರವರ ಬಳಿ ತಲುಪಿದೆ. ಅಂತಹ ಸ್ನೇಹಿ ಮಕ್ಕಳನ್ನು ಬಾಪ್ದಾದರವರು ಬಹಳ ನೆನಪು ಮಾಡುತ್ತಾರೆ ಮತ್ತು ಆಶೀರ್ವಾದಗಳನ್ನು ಕೊಡುತ್ತಾರೆ. ಒಳ್ಳೆಯದು. ನಾಲ್ಕು ಕಡೆಯ ಸ್ನೇಹಿ ಮಕ್ಕಳಿಗೆ, ಲವ್ಲಿ ಮತ್ತು ಲವಲೀನ ಇಬ್ಬರೂ ಮಕ್ಕಳಿಗೆ ಸದಾ ತಂದೆಯ ಶ್ರೀಮತದ ಪ್ರಮಾಣ ಪ್ರತಿ ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಜ್ಞಾನಪೂರ್ಣ ಶಕ್ತಿಪೂರ್ಣ ಮಕ್ಕಳಿಗೆ ಸದಾ ಸ್ನೇಹಿಯೂ ಆಗಿದ್ದೀರಾ, ಸ್ವಮಾನಧಾರಿಗಳು ಆಗಿದ್ದೀರಾ, ಸನ್ಮಾನಧಾರಿಗಳು ಆಗಿದ್ದೀರಾ. ಅಂತಹ ಸದಾ ತಂದೆಯ ಶ್ರೀಮತವನ್ನು ಪಾಲಿಸುವಂತಹ ವಿಜಯಿ ಮಕ್ಕಳಿಗೆ, ಸದಾ ತಂದೆಯ ಪ್ರತಿ ಹೆಜ್ಜೆಯಲ್ಲಿ ಹೆಜ್ಜೆ ಇಡುವಂತಹ ಸಹಜ ಯೋಗಿ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಲೈನ್ ಕ್ಲಿಯರಿನ ಆಧಾರದ ಮೇಲೆ ನಂಬರ್ 1 ಪಾಸ್ ಆಗುವಂತಹ ಎವರಡಿ ಆಗಿರಿ. ಬಾಬನ ಜೊತೆ ಸಂಬಂಧ ಸ್ಪಷ್ಟವಾಗಿರುವುದರ, ಲೈನ್ ಕ್ಲಿಯರ್ ಆಗಿರುವುದರ ಆಧಾರದ ಮೇಲೆ ನಂಬರ್ 1 ಪಾಸ್ ಆಗುವಂತಹ ಎವರಡಿ ಆಗಿರಿ. ವರದಾನದ ವಿಶ್ಲೇಷಣೆ: ಸದಾ ಎವರಡಿ ಆಗಿರುವುದು ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ. ತಮ್ಮ ಬುದ್ಧಿಯ ಲೈನ್ ಆ ರೀತಿ ಸ್ಪಷ್ಟವಾಗಿರಬೇಕು. ತಂದೆಯ ಇಶಾರೆ, ಏನೂ ಇಶಾರೆ ಸಿಕ್ಕಿದ್ರೂ ಎವರಡಿಯಾಗಿರಬೇಕು. ಆ ಸಮಯದಲ್ಲಿ ಏನು ಯೋಚಿಸುವ ಅವಶ್ಯಕತೆ ಇರಬಾರದು. ಅಚಾನಕ್ಕಾಗಿ ಒಂದೇ ಪ್ರಶ್ನೆ ಬರುತ್ತೆ, ಆರ್ಡರ್ ಆಗತ್ತೆ, ಇಲ್ಲೇ ಕೂತ್ಕೊಂಬಿಡಿ, ಇಲ್ಲಿ ತಲುಪಿಬಿಡಿ, ಇಂತಹ ಜಾಗಕ್ಕೆ ಹೋಗ್ಬಿಡಿ, ಇಂಥ ಜಾಗದಲ್ಲಿ ಕೂತ್ಕೊಂಬಿಡಿ ಅಥವಾ ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿ ಯಾವುದೇ ಮಾತು ಅಥವಾ ಸಂಬಂಧ ಆ ಸಮಯದಲ್ಲಿ ನೆನಪಿಗೆ ಬರಬಾರದು. ಆಗ ನಂಬರ್ 1 ಪಾಸ್ ಆಗುತ್ತೀರಾ. ಆದರೆ ಎಲ್ಲ ಅಚಾನಕ್ನ ಪೇಪರ್ ಆಗಿರುತ್ತೆ. ಏನೋ ಆಗತ್ತೆ, ಇದೆಲ್ಲ ಅಚಾನಕ್ನ ಪೇಪರ್ ಆಗಿರತ್ತೆ. ಆದ್ದರಿಂದ ಎವರಡಿ ಆಗಿರಿ. ಸ್ಲೋಗನ್: ಮನಸ್ಸನ್ನು ಶಕ್ತಿಶಾಲಿ ಮಾಡಿಕೊಳ್ಳಲು ಆತ್ಮನಿಗೆ ಈಶ್ವರೀಯ ಸ್ಮೃತಿ ಮತ್ತು ಶಕ್ತಿಗಳ ಭೋಜನ ಕೊಡಿ.
ಮನಸ್ಸನ್ನು ಶಕ್ತಿಶಾಲಿ ಮಾಡಿಕೊಳ್ಳಲು ಆತ್ಮನಿಗೆ ಈಶ್ವರೀಯ ಸ್ಮೃತಿ ಮತ್ತು ಶಕ್ತಿಯ ಭೋಜನ ಕೊಡಿ. ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿ ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಕೆಲವು ಮಕ್ಕಳು ಹೇಳ್ತಾರೆ, ಯಾವಾಗ ಯೋಗದಲ್ಲಿ ಕುಳಿತುಕೊಳ್ತೇವೆ ಆಗ ಆತ್ಮ ಅಭಿಮಾನಿ ಆಗುವುದಕ್ಕೆ ಬದಲಾಗಿ ಸೇವೆಯ ನೆನಪು ಬರುತ್ತದೆ. ಆದರೆ ಆ ರೀತಿ ಆಗಬಾರ್ದು. ಏಕೆಂದರೆ ಲಾಸ್ಟ್ ಸಮಯ ಒಂದು ವೇಳೆ ಅಶರೀರಿ ಆಗುವುದಕ್ಕೆ ಬದಲಾಗಿ ಸೇವೆಯ ಸಂಕಲ್ಪಗಳು ನಡೀತು ಅಂದರೆ ಸೆಕೆಂಡಿನ ಪೇಪರಲ್ಲಿ ಫೇಲ್ ಆಗುತ್ತೀರಾ. ಆ ಸಮಯದಲ್ಲಿ ತಂದೆಯ ವಿನಃ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಬೇರೆ ಏನೂ ನೆನಪು ಬರಬಾರದು. ಬಾಬಾ ಮತ್ತು ಈ ಮೂರು ಮಹಾವಾಕ್ಯಗಳ ವಿನಃ ಏನೂ ನೆನಪಿಗೆ ಬರಬಾರದು. ಸೇವೆಯಲ್ಲಿ ಮತ್ತೆಯೂ ಸಂಸ್ಕಾರದಲ್ಲಿ ಬರುತ್ತೀರ, ಸೇವೆಯಲ್ಲಿ ಮತ್ತೆಯೂ ಸಾಕಾರದಲ್ಲಿ ಬರುತ್ತೀರಾ. ಆದ್ದರಿಂದ ಯಾವ ಸಮಯದಲ್ಲಿ ಯಾವ ಸ್ಥಿತಿ ಬೇಕೋ ಆ ಸ್ಥಿತಿಯಲ್ಲಿ ಸ್ಥಿತರಾಗಲಿಲ್ಲವೆಂದರೆ ಮೋಸ ಹೋಗುತ್ತೀರಾ, ಮೋಸ ಆಗ್ಬಿಡತ್ತೆ. ಓಂ ಶಾಂತಿ.